ವ್ಯವಸ್ಥೆ ಸಿಕ್ಕರೆ ಜೋರಾಗಿ ಹೋದ್ರಿ. ಯಾಕಂದ್ರೆ ಏಷಯ ಪ್ರವಾದನ ಗ್ರಂಥ ಅದರ ನಲವತ್ ಒಂದನೇ ಅಧ್ಯಾಯ ಹದಿಮೂರನೇ ವಚನ ಏನ್ ಹೇಳ್ತಾನ? ಸಹಾಯ ಯಾರು ಯಾರು ಸಹಾಯ ಮಾಡ್ತಾರಪ್ಪ? ಯಾರು ಸ ಯಾರು ಸಹಾಯ ಮಾಡಲ್ಲ. ಇಲ್ಲಿ ಬೈಬಲ್ ಹೇಳ್ತಾನೆ ಯಾರು ಸಹಾಯ ಮಾಡ್ತೇನೆ ಅಂತ ಹೇಳಿ ಹೇಳ್ತಾರೆ. ಯಾರು? ನಾವ್ ಎಲ್ಲಿಗೆ ಹೋಯ್ತೇವು? ಸಿಕ್ತಾ?
ನಾನೇ ನಿನಗೆ
ನಾ ನಾನಿನಿಗೆ ಸಹಾಯ ಮಾಡುತ್ತೇನೆ ಎಂದು ಎಂದು ಹೇಳುವ
ಸಹಾಯ ಮಾಡುತ್ತೇನೆ ಎಂದು ನಿನಗೆ ಹೇಳುವ ನಿನ್ನ ದೇವರಾದ ಯೆಹೋವನೆಂಬ
ನಿನ್ನ ದೇವರ ಯೆಹೋವನೆಂಬ ನಾನೇ ಹಾ ಸಾಕು.
ನಾನೇ ನಿನ್ನ ಕೈ ಹಿಡಿಯುತ್ತೇನಲ್ಲ.
ಅಲ್ಲಿ ಹೇಳ್ತಾನ ಫಸ್ಟ್ ಭಯ ಪಡಬೇಡ ಇದೆಯಲ್ಲ, ಭಯ ಪಡಬೇಡ ಅಂದ್ರ ನೀನು ಚಿಂತ ಅಂದ್ರ ಹೆದರ್ಬೇಡ, ಭಯ ನೀನ್ ಭಯ ಪಡಬೇಡ, ನಾನು ನಿನ್ನ ಸಹಾಯ ಮಾಡುತ್ತೇನೆ ಅಂದಿದ್ರ ಅರ್ಥ ಯಾರು ಸಹಾಯ ಮಾಡ್ತಾರೆ ಈಗ? ಡೈರೆಕ್ಟ್ ಡೈರೆಕ್ಟ್ ದೇವ್ರು ಹೇಳ್ತಾ ಇದ್ದಾರೆ, ನಾನೇ ಸಹಾಯ ಮಾಡುತ್ತೇನೆ, ಭಯ ಪಡಬೇಡ, ನಾನು ಸಹಾಯ ಮಾಡುತ್ತೇನೆ. ಇಷ್ಟು ಸ್ಪಷ್ಟವಾಗಿ ಹೇಳಿದ ದೇವರು, ಇಷ್ಟು ನೀಟಾಗಿ ಹೇಳಿದ ದೇವರು, ನೀನ್ ಹೇಳ್ತಾನ ನೀನು ಭಯ ಪಡಬೇಡ, ಆ ಮನುಷ್ಯನಿಂದ ಭಯ ಪಡಬೇಡ, ಆ ಅಧಿಕಾರಿ ಇದ್ದಾನೆ ಭಯ ಪಡಬೇಡ, ಆದ್ರೆ ನಾನು ಸಹಾಯ ನಿನಗೆ ಮಾಡುತ್ತೇನೆ, ನಾನು ಸಹಾಯ ಮಾಡುತ್ತೇನೆ, ಭಯ ಪಡಬೇಡ ಅಂದ್ರೆ ಹೆದರಬೇಡ, ನಾನು ಸಹಾಯ ಮಾಡುತ್ತೇನೆ. ಇಲ್ಲಿ ಪೂರ್ತಿ ಸ್ಪಷ್ಟವಾಗಿ ಕ್ಲೀನ್ ಆಗಿ ನೀಟಾಗಿ ಏನ್ ಹೇಳಿದ, ನಾನು ಸಹಾಯ ಮಾಡುತ್ತೇನೆ, ಭಯ ಪಡಬೇಡ, ನಾನೇ ನಿನ್ನ ಸಹಾಯ ಮಾಡುತ್ತೇನೆ ಅಂತ ಹೇಳಿದಾಗ ಒಂದ್ ಯೋಚನೆ ಮಾಡಿ. ಈಗ ಇಷ್ಟೆಲ್ಲ ಗೊತ್ತಿದ ಮೇಲೆ ಮತ್ತೆ ನಾವ್ ಎಲ್ಲಿ ಹೋಗ್ತೇವೆ ಹೇಳ್ರಿ? ಡೈರೆಕ್ಟ್ ಹೇಳ್ತಾರೆ, ನಾ ಸಹಾಯ ಮಾಡ್ತೇನೆ, ನಿನಗೆ ಭಯ ಪಡಬೇಡ, ನಾನು ಸಹಾಯ ಮಾಡ್ತೆ. ಅದು ದೇವ್ರು ಹೇಳಿದಾಗ, ಆ ದೇವ್ರು ಹೇಳಿದಾಗಲೂ ಆ ದೇವ್ರ ಮಾತಿಗೆ ಬೆಲೆ ಕಟ್ಲಾರ್ದಂಗ ನಾವ್ ಏನ್ ಮಾಡ್ತೇವೆ ಗೊತ್ತಾ? ಮನುಷ್ಯ ಮೇಲೆ ನಂಬಿಕೆ ಇಡ್ತೇವೆ. ಹೆಂಗ್ ಮಾಡ್ತೇವೆ ಮನುಷ್ಯ ಮೇಲೆ? ಆ ಮನುಷ್ಯರು ಸಹಾಯ ಮಾಡ್ತಾನೋ, ಈ ಮನುಷ್ಯರು ಸಹಾಯ ಮಾಡ್ತಾನೋ, ಅಲ್ಲಿ ಹೋಯ್ತಾನೋ, ಅಲ್ಲಿ ಹೋದ್ರೆ ಏನೋ ಕೊಡ್ತಾನೇನೋ, ಅಲ್ಲಿ ಹೋದ್ರೆ ಕಷ್ಟಕ್ಕೆ ಅವ್ನು ಸಹಾಯ ಮಾಡ್ತಾನೆ. ಯಾರು ಮಾಡಲ್ಲ. ಆದ್ರೆ ಇಲ್ಲಿ ಬೈಬಲ್ ಹೇಳ್ತಾನ ಸಹಾಯ ಮಾಡ್ತೆ, ಡೈರೆಕ್ಟ್ ಹೇಳ್ತಾನೆ, ನಾನ್ ನಿನ್ ಸಹಾಯ ಮಾಡ್ತೆ, ನಾನ್ ನಿನ್ ಜೊತೆ ಇರ್ತೆ, ನಿನ್ ಕಷ್ಟದಲ್ಲಿ ಪ್ರಯಾಣ ಮಾಡ್ತೆ, ನಿನ್ ಕಷ್ಟ ಬಿದ್ದಾಗ ನಾನು ಎಬ್ಬಿಸ್ತೆ, ನಿನ್ ಕ- ರೋಗದಲ್ಲಿ ನಾನು ಸಹಾಯ ಮಾಡ್ತೆ, ಆ ಸಹಾಯ ಮಾಡ್ತೆ ಅಂತ ಹೇಳುವ ದೇವರು. ಆದ್ರೆ ಇನ್ನೊಂದು ಹೇಳ್ತಾನೆ, ಏನ್ ಹೇಳ್ತಾನೆ ಗೊತ್ತಾ? ಒಂದೂರ ಕೀರ್ತನೆ ಒಂದೂರ ನಲವತ್ತಾರನೇ ಅಧ್ಯಾಯ, ಕೀರ್ತನೆ ಒಂದೂರ ನಲವತ್ತಾರು. ಯಾಕಂದ್ರೆ ಈ ಸಹಾಯ, ಈ ಸಹಾಯ ಅಂತ ಹೆಂಗಿದೆ ಅಂದ್ರೆ, ಈಗ ಸಹಾಯ ನಿನ್ ಕೊರತೆ ನಾನು ನೀಗಿಸ್ತೆ, ನಾನು ಪರಿಹಾರ ಮಾಡ್ತೆ. ಆದ್ರೆ ನಾವು ಬೈಬಲ್ ಹೇಳ್ತಾನೆ, ಆಮೇಲೆ ನಾವ್ ಎಲ್ಲಿ ಹೋಗ್ತೇವೆ ಹೇಳಿ? ಕೀರ್ತನೆ ಒಂದೂರ ನಲವತ್ತಾರು ಮೂರನೇ ವರ್ಷ ಹೋದ್ರಿ.
ಪ್ರಭುಗಳಲ್ಲಿ ಭರವಸವಿಡಬೇಡಿರಿ.
ಇಲ್ಲಿ ಹಾ ಇಲ್ಲಿ ಏನ್ ಹೇಳ್ತಾನ? ಯಾರ ಮೇಲೆ ಭರವಸೆ ಬೇಡ್ರಿ, ನಾನು ಸಹಾಯ ಮಾಡುತ್ತೇನೆ, ಭಯ ಪಡಬೇಡ, ನಾನು ಸಹಾಯ ಮಾಡುತ್ತೇನೆ ಅಂತ ಹೇಳಿದಾನೆ. ನಾನ್ ಸಹಾಯ ಮಾಡುತ್ತೇನೆ ಅಂತ ಹೇಳಿಬೇಡ, ನಾನು ಮಾಡ್ತೆ, ಮನುಷ್ಯ ಮೇಲೆ ಪ್ರಭುಗಳಲ್ಲಿ ಭರವಸೆ ಇಡಬೇಡ್ರಿ. ಅಲ್ಲಿ ಇಡಬೇಡ. ಎಲ್ಲಿ ಪ್ರಭುಗಳಲ್ಲಿ, ಅರಸರುಗಳಲ್ಲಿ, ಶ್ರೀಮಂತನ ಹತ್ರ ಭರವಸೆ ಇಡಬೇಡ. ಯಾಕೆ ಇಡಬೇಡ ಭರವಸೆ? ನಾವೇನ್ ಹೇಳ್ತೇವೆ? ದೇವ್ರು ಹೇಳಿದ್ದೇವೆ, ನಾನು ಸಹಾಯ ಮಾಡ್ತೆ. ಅದು ನಾವು ಸಹಾಯಕ್ಕೆ ಎಲ್ಲಿಗೆ ಹೋಗ್ತೇವೆ? ಶ್ರೀಮಂತರು ದುಡ್ಡು ಕೊಡೋರು ಯಾರ ಕೊಡ್ತಾರೇನೋ ಅಲ್ಲಿ ಹೋಯ್ತೇವೆ. ಆದ್ರೆ ಇಲ್ಲಿ ಹೇಳ್ತಾನೆ, ಹೇಳಿ ಹಾಗೆ ಮುಂದೆ ಅವ್ರ ಭರವಸೆ, ಪ್ರಭುಗಳಲ್ಲಿ ಭರವಸೆ ಇಡಬೇಡ್ರಿ.
ಮಾನವನ ನೆಚ್ಚಬೇಡಿರಿ.
ಮಾನವರು ನೆಚ್ಚಬೇಡಿರಿ, ಅವನು ಸಹಾಯ ಮಾಡುವ ಶಕ್ತನಲ್ಲ, ಅವನು ಉಸಿರು ಹೋಗಲು ಮಣ್ಣಿಗೆ ಸೇರುತ್ತಾನೆ.
ಅವನು ಸಹಾಯ ಮಾಡುವ ಶಕ್ತನಲ್ಲ. ಅವನು ಉಸಿರು ಹೋಗಲು ಮಣ್ಣಿಗೆ ಸೇರುತ್ತಾನೆ.
ಸಾಕು. ಹೇಳ್ತಾನ, ಸಹಾಯ ಮಾಡಲ್ಲವ. ಯಾರು ಮನುಷ್ಯರು ಸಹಾಯ ಮಾಡಲ್ಲ. ಒಂದೇ ಸಹಾಯ ಮಾಡುದು ಅಂತ ತಿಳ್ಕೊರಿ. ಹೌದಪ್ಪ, ಇಲ್ಲ ಸರ್, ನೀವ್ ಎಷ್ಟೋ ನೀವು ಹೇಳ್ತಾ ಇದ್ದೀರಿ ದೇವ್ರು ಸಹಾಯ ಮಾಡ್ತಾರೆ, ಯಾರು ಮಾಡಲ್ಲ, ಆ ಜನರು ಸಹಾಯ ಮಾಡ್ತಾರೆ, ಅವರ ಅಧಿಕಾರಿ ಸಹಾಯ ಮಾಡ್ತಾರೆ. ಕಷ್ಟದ ಕಾಲದಲ್ಲಿ ಅವರು ಸಹಾಯ ಮಾಡಿದಾರೆ ಅಂತ ಅನುಭವ ಹೇಳು, ಅನುಭವ ನಿಜ. ಅದು ಕಷ್ಟ ಕಾಲದಲ್ಲಿ ಮಾಡಿದಾರೆ, ಅವ್ರು ಸಹಾಯ ಮಾಡಿದಾರೆ. ಎಷ್ಟೋ ಸರಿ ನಾನು ಸಾಲ ಮಾಡ್ಕೊಂಡು ಕಷ್ಟ ಪರಿಹಾರ ಮಾಡಿದಾರೆ, ನಾನು ಸಮಸ್ಯೆ ಬಂದಾಗ ಅವರೇ ಪರಿಹಾರ ಮಾಡಿದಾರೆ, ಅವರೇ ಜೊತೆ ಬಂದಿದ್ದಾರೆ ಹೇಳ್ಬಹುದು. ಹೇಳಿದಾರಲ್ಲ, ಹೇಳಿದ್ಮೇಲೆ ಆವತ್ತೇನ್ ಮಾಡಿ ಎಲ್ಲ ಮುಗಿದ ನಂತರ ಅವತ್ತೇನ್ ಹೇಳ್ತಾರೆ ಗೊತ್ತಾ? ಅವನಿಗೆ ಏನು ದಿಕ್ಕಿರ್ಲಿಲ್ಲ, ಯಾರು ಕೊಟ್ಟೆವು? ನಾವೇ ಸಹಾಯ ಮಾಡುದು, ನಾನೇ ಸಹಾಯ ಮಾಡಿದವ್ರು. ಇಲ್ಲಾಂದ್ರೆ ಅವು ಎಲ್ಲೆಲ್ಲೋ ತಿರುಗಾಡ್ತಾ ಇದ್ದ, ಎಲ್ಲೆಲ್ಲೋ ಹೋಗ್ತಾ ಇದ್ದ. ಆದ್ರೆ ನಾನು ಸಹಾಯ ಮಾಡಿದೆ, ನಾನು ಸಹಾಯ ಮಾಡಿ ಅಂತ ಸಹಾಯ ಎಲ್ಲ ಮಾಡ್ತು ಬಿಟ್ಟಾರ. ಇವತ್ತು ನಾನು ಮುಂದಿದ್ರು ಮಾತಾಡೋದಿಲ್ಲ ನೋಡು ಅಂತ ಹೇಳ್ತಾನೆ ಯಾರು ಮನುಷ್ಯನ್. ಆದ್ರೆ ಇಲ್ಲಿ ದೇವ್ರ ಹಂಗೆ ಹೇಳೋನಲ್ಲ. ಆತ ಹೇಳ್ತಾರೆ ನಾನು ಸಹಾಯ ಮಾಡ್ತೆ ಅಂದ್ರೆ ವ್ಯತ್ಯಾಸ. ದೇವ್ ದೇವ್ರ ಮಾತು ಕೇಳ್ತಾ ಇದ್ದೇವು, ಮನುಷ್ಯರ ಮಾತು ಕೇಳ್ತಾ ಇದ್ದೇವೆ, ಯಾರ ಮೇಲೆ ನಂಬಿಕೆ ಇರ್ತದೆ? ಆ ದೇವ್ರ ಹೇಳ್ತಾನ, ಭಯ ಪಡ್ಬೇಡಪ್ಪ, ಭಯ ಪಡುವ, ನಾನೇನು ಸಹಾಯ ಮಾಡ್ತೆ, ನಾನು ಸಹಾಯ ಮಾಡ್ತೇನೆ, ನಾನು ಸಹಾಯ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾನೆ ಡೈರೆಕ್ಟ್. ಆದ್ರೆ ಸಹಾಯ ಮಾಡ್ತಂತ ಹೇಳಿದಾಗಲೂ ನಮ್ಮ ಬೈಬಲ್ ಹೇಳ್ತಾನ, ಯಾರ ಮೇಲೆ ಭರವಸೆ ಇಡಬಾರ್ದು ಅಂತ ಹೇಳಿದಾನೋ, ಯಾರ ಮೇಲೆ ವಿಶ್ವಾಸ ಇಡಬಾರ್ದು ಅಂತ ಹೇಳಿದಾನೋ, ಆ ಮನುಷ್ಯನಿಗೆ ಸಹಾಯ ಮಾಡ್ತೇನೆ ಸತ್ತು ಹೋಗ್ತಾನಲ್ಲ, ಅವನ ಮೇಲೆ ಭರವಸೆ ಇಡಬಾರ್ದು ಅಂತ ಹೇಳಿದಾನ ಅವನು. ಆತ ಹೇಳ್ಬೇಡ, ಅವನು ಸಹಾಯ ಮಾಡಲ್ಲ, ಅವನು ಸಹಾಯ ಮಾಡಿ ಅಂತ ಮಾಡುದು, ನಾನು ಸಹಾಯ ಮಾಡಿ ಅಂತ ಹೇಳ್ತಾನ. ಅದಕ್ಕೋಸ್ಕರವಾಗಿ ಅವನ ಮೇಲೆ ಭರವಸೆ ಇಡಬೇಡ. ಯಾಕೆ ನಾವು ಭರವಸೆ ಇರ್ತೇವೆ ಹೇಳ್ರಿ? ಈಗ ಅಲ್ಲಿ ಒಂದು ಕಾರಣ ಇದೆ. ಯಾಕೆ ಭರವಸೆ ಇಡ್ತೇವೆ ಅಂತ ಹೇಳಿದಾಗ, ಭರವಸೆ ಇಡ್ಬೇಕಾದ್ರೆ ಕಾರಣ ಏನು? ಯೆಶಾಯ ನಲವತ್ಮೂರು ನಲವತ್ತು ನಲವತ್ತೊಂದನೇ ಅಧ್ಯಾಯ. ಯಾಕಂದ್ರೆ ಸಹಾಯ ಮಾಡ್ತೇವೆ, ಆ ಸಹಾಯ ಮಾಡ್ಬೇಕಾದ್ರೆ ನಾವು ನಂಬಿಕೆ ಇದೆ, ಒಂದು ಒಳ್ಳೆ ನಂಬಿಕೆ ಇರ್ತದೆ ಇಲ್ಲಿ. ಆ ನಂಬಿಕೆ ಹೆಂಗಿರುತ್ತೆ, ಸಹಾಯ ಮಾಡ್ಬಾರ್ದು ಹೇಳಿದ ನಿಜ. ಮೂವತ್ತೊಂದನೇ ಅಧ್ಯಾಯ ಒಂದನೇ ವರ್ಷ ಓದ್ತೀರಿ. ಮೂವತ್ತೊಂದನೇ ಅಧ್ಯಾಯ ಮೂವತ್ತು ಒಂದನೇ.
ಅಯ್ಯೋ, ಸಹಾಯಕ್ಕಾಗಿ ಐಗುಪ್ತವನ್ನು ಸೇರಿ ಅಶ್ವಬಲವನ್ನು ಆಶ್ರಯಿಸುವವರ ಗತಿಯನ್ನು ಏನು ಹೇಳಲಿ?
ಅಯ್ಯೋ, ಸಹಾಯಕ್ಕಾಗಿ ಐಗುಪ್ತವನ್ನು ಸೇರಿ ಅಶ್ವಬಲವನ್ನು ಆಶ್ರಯಿಸುವ ಗತಿಯನ್ನು ಏನು ಹೇಳಲಿ?
ರಥಗಳು ಬಹಳವೆಂದು ಅವುಗಳಲ್ಲಿ ನಂಬಿಕೆ ಇಟ್ಟು ಸವಾರರು ಬಹು ಬಲಿಷ್ಠರೆಂದು ಅವರ ಮೇಲೆ ಭರವಸೆ ಬಿಡುತ್ತಾರೆ.
ರಥಗಳು ಬಹಳವೆಂದು ಅವುಗಳಲ್ಲಿ ನಂಬಿಕೆ ಇಟ್ಟು ಸವಾರರು ಬಹು ಬಲಿಷ್ಠರೆಂದು ಅವರ ಮೇಲೆ ಭರವಸೆ ಇಡುತ್ತಾರೆ.
ಆದರೆ ಇಸ್ರಾಯೇಲರ ಸದಮಲ ಸ್ವಾಮಿಯ
ಆದರೆ ಇಸ್ರಾಯೇಲ್ ಸದಾಮಲ ಸ್ವಾಮಿಯ ಕಡೆಗೆ ಹಾ ಇಲ್ಲಿ ಆತನ ಅಶ್ವಬಲ ಅದು ಸಹಾಯಕ್ಕಾಗಿ ಹೆಂಗ್ ಸಹಾಯ ಮಾಡ್ತೇವೆ ಅಂದ್ರೆ, ಒಬ್ಬೊಬ್ಬರು ನೋಡಿದ್ರೆ ಮನೆಗೆ ಎಷ್ಟು ಚಂದ ಒಳ್ಳೆ ಬಿಲ್ಡಿಂಗ್ ಇದೆಯಲ್ಲ, ಅವ್ರು ದೊಡ್ಡ ಅವ್ರ ಬಿಲ್ಡಿಂಗ್ ಇದೆ, ಹೊಲ ಇದೆ, ಬೇಕಾದಷ್ಟು ಆಸ್ತಿ ಇದೆಯಲ್ಲ, ಅವ್ರಿಗೆ ಸಹಾಯ ಮಾಡ್ತಾರ ಅಂದ್ರೆ ಅರ್ಥ ದೊಡ್ಡ ಹೊಲ ನೋಡ್ದೆವು, ದೊಡ್ಡ ಮನೆ ನೋಡ್ದೆವು, ದೊಡ್ಡ ಬಿಲ್ಡಿಂಗ್ ನೋಡ್ದೆವು, ದೊಡ್ಡ ಬಿಸ್ನೆಸ್ ನೋಡ್ದೆವು, ಇದೆಲ್ಲ ನೋಡಿ ಅವ್ರ ಹತ್ರ ಹೋಗಿ ದುಡ್ಡು ಕೊಡ್ತಾರ ಅಂತ ಹೇಳಿದೆವು.
ಕಡೆಗೆ ದೃಷ್ಟಿ ಇಡುವುದಿಲ್ಲ.
ಅಲ್ಲಿ ಹೋದ್ರೆ ಅವ್ರು ಸಹಾಯ ಮಾಡ್ತಾರ ಅಂತ. ಯಾಕಂದ್ರ ಅವ್ರು ಬಹಳ ಬಲಿಷ್ಠರಲ್ಲ, ಅವರು ಬಹಳ ಬಹಳ ದೊಡ್ಡ ಶ್ರೀಮಂತಿದ್ದಾರೆ, ಅವ್ರು ನಮ್ಗೆ ಸಹಾಯ ಮಾಡ್ತಾರ, ಕೊಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಅದು ಕೊಡ್ತಾರೆ ನಿಜ. ಅವ್ರು ಹೇಳ್ತಾರೆ ಸಹಾಯ ಮಾಡ್ತಾ ನಿಜ.
ಅದು ಬ- ಬಲಿಷ್ಠ, ಆ ಸೈನ್ಯ ಬಲಿಷ್ಠ ಎಂಬುದಾಗಿ, ದೊಡ್ಡ ಸೈನ್ಯ ಎಂಬುದಾಗಿ ಅದಕ್ಕೆ ನೋಡ್ತಾ ಇದ್ದಾರೆ. ಇಲ್ಲಿ ಕೆಳಗೇನ್ ಹೇಳ್ತಾನ, ಅದು ಆದರೆ ಸೈ ಆದರೆ ಕೊನೆಯ ವರ್ಷ ಹೇಳಿ ನೋಡ್ರಿ, ಆದರೆ
ಇಸ್ರಾಯೇಲ್ಯರ ಸದಮಲ ಸ್ವಾಮಿಯ ಕಡೆಗೆ
ಇಸ್ರಾಯೇಲ ಸದಾಮಲ ಸ್ವಾಮಿಯ ಕಡೆಗೆ ದೃಷ್ಟಿ ಇಡೋದಿಲ್ಲ.
ದೃಷ್ಟಿ ಇಡುವುದಿಲ್ಲ.
ಎಲ್ಲಿ ಎಲ್ಲ ಕಡೆ ಇರ್ತಾರೆ, ಆ ಶ್ರೀಮಂತರ ಹತ್ರ ಅಲ್ಲಿ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಎಲ್ಲ ಕಡೆ ಇರ್ತಾರೆ. ಆದರೆ ಆ ಸದಾಮಲ ಸ್ವಾಮಿ ಅಂದ್ರೆ ಭಯ ಪಡಬೇಡ, ನನಗೆ ಸಹಾಯ ಮಾಡ್ತೆ ಅಂತ ಹೇಳೋ ದೇವ್ರ ಕಡೆ ಲಕ್ಷ್ಯ ಇಡಲ್ಲ ನೀವು. ಆದ್ರ ಎಲ್ಲ ಕಡೆ ಲಕ್ಷ್ಯ ಇಡ್ತೇವೆ, ಅಲ್ಲಿ ಎಲ್ಲ ಕಡೆ ಹುಡುಕಾಡ್ತೇವೆ. ಆದರೆ ದೇವ್ರು ಇಲ್ಲಿ ತಾನೆ ಈ ಸದಾಮಲ ಸ್ವಾಮಿ ಅಂದ್ರ ಆ ದೇವ್ರಿದಾರಲ್ಲ, ಆ ದೇವ್ರ ಕಡೆ ಸಹಾಯ ಮಾಡ್ಕೊ, ಸಹಾಯ ಬೇಕು ದೇವ್ರೆ ಅಂತ ಕೇಳಲ್ಲ. ಯಾಕೆ ಕೇಳಲ್ಲ ಅಂದ್ರೆ ನಾವ್ ಒಂದು ದಿನ ಪ್ರಾರ್ಥನೆ ಮಾಡ್ಲಿ. ಯಾಕೆ ಪ್ರೇ ಮಾಡ್ಲಿ ಹೇಳ್ರಿ? ಎಕ್ಸಾಂಪಲ್ ಈಗ ಎಲ್ಲ ಬೈಬಲ್ ನೋಡ್ತೇವಲ್ಲ, ಎಲ್ಲ ಏನ್ ಮಾಡ್ತಾರೆ ಪ್ರಾರ್ಥನೆ. ಈ ಪ್ರಾರ್ಥನೆ ಹೆಂಗ್ ಗೊತ್ತಾ? ಪ್ರಾರ್ಥನೆ ಅಂತ ಹೇಳಿದಾಗ ಈ ಪ್ರಾರ್ಥನೆ ಯಾರು, ಪ್ರಾರ್ಥನೆ ಅಂದ್ರೆ ಅರ್ಥ ಏನು? ಪ್ರೇಯರ್ ಎಷ್ಟು ಮಂದಿ ಮಾಡ್ತೀವಿ? ದಿನ ದಿನ ಪ್ರೇಯರ್ ಎಷ್ಟು ಮಾಡ್ತೀವಿ? ಹಾ, ಪ್ರೇಯರ್ ಮಾಡ್ತೀವಿ ಅಂದ್ರ ಪ್ರೇಯರ್ ಮಾಡೋರು ಸರ್ ಸಾಧ ಪ್ರೇಯರ್ ಮಾಡ್ತೀವಿ ಅಂತ ಅರ್ಥ. ಪ್ರೇಯರ್ ಅಂದ್ರೆ ಅರ್ಥ ಏನು? ಪ್ರಾರ್ಥನೆ ಮಾಡ್ತೀವಿ, ಪ್ರಾರ್ಥನೆ ಅರ್ಥ ಏನು? ಸ್ತುತಿ, ಅ- ಅರಿಕೆ, ಅರಿ ಅರಿಕೆ ನಾವ್ ಏನೇನ್ ಅರಿಕೆನ ಮಾಡ್ತೇವೋ ಅಂತಂದಾಗ ಮಾಡ್ತೇವೆ. ಅವನು ಕರೆಕ್ಟ್ ತಿಳ್ಕೊಂಡಿಲ್ಲ ಅಂತಂದ್ಮೇಲೆ ಆ ಆತ ಹೇಳ್ತಾ ಇದ್ದಾನೆ, ಯಾರಿಗೆ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೋ ಆ ಪ್ರಾರ್ಥನೆ ಮಾಡಿದ ಮನುಷ್ಯ ಆ ದೇವ್ರು ಹೇಳ್ತಾ ಇದ್ದಾನ, ನಾ ಭಯ ಪಡಬೇಡ, ನಾನ್ ನಿನ್ ಸಹಾಯ ಮಾಡ್ತೆ ಅಂತ ಹೇಳ್ತಾನೆ. ಅವ್ನು ಹೇಳ್ಯಾನ, ನಾನ್ ನಿನ್ ಸಹಾಯ ಮಾಡ್ತೆ ಅಂತ ಹೇಳ. ಇಲ್ಲಿ ಸಹಾಯ ಮಾಡ್ತೆ ಅಂತ ಹೇಳೋ ದೇವ್ರ ಕಡೆ ಆತನ ಬೇಡ್ಕೋತೇವೋ, ಆತನ ಸಹಾಯ ಅಂದ್ರೆ ಅವನ ಮೇಲೆ ಭರೋಸೆ ಇಡಬಾರ್ದು ಅಂತ ಹೇಳಿದಲ್ಲ, ಅವನಿಗೆ ಬೇಡ್ಕೋತೇವೋ? ಅರ್ಥ ಏನ ಹೇಳಿದಲ್ಲ? ಪ್ರಾರ್ಥನೆ ಮಾಡ್ತೇವೆ. ಹೆಂಗ್ ಪ್ರಾರ್ಥನೆ ಮಾಡ್ತೇವೆ? ಪ್ರಾರ್ಥನೆ ಅಂದ್ರೆ ದೇವ್ರೇ ನನ್ನ ಕಷ್ಟ ಪರಿಹಾರ ಮಾಡಿ, ದೇವ್ರ ಸಾಲ ರೋಗನ ಬರ್ತಾನೆ, ಹಿಂಗೆಲ್ಲ ಪ್ರಾರ್ಥನೆ. ದೇವ್ರ ಅದು ಕೊಡು, ದೇವ್ರ ಮನೆ ಕೊಡು, ದೇವ್ರ ಅದು ಕೊಡು, ದೇವ್ರ ಹೊಲ ಕೊಡು, ನನ್ಗೆ ಚೆನ್ನಾಗಿ ಬೆಳೆ ಬೆಳೆಸು, ಹಿಂಗೆಲ್ಲ ಬೇಡೋದಂದ್ರೆ ಇದೇ ಬೇಡ್ಕೋ, ದೇವ್ರು ಬೇಡ್ಕೋಬೇಕು ನಾವು. ಹೌದು, ಅಲ್ಲಿ ಬೇಡ್ಕೊ ಅಂತ ಹೇಳಿದನಲ್ಲ, ಆ ಬೇಡ್ಕೊ ಅಂತ ಹೇಳಿದ ಹೇಳ್ದ ನಾನು ಹೇಳ್ತಾ ನೀನ್ ಸಹಾಯ ಮಾಡ್ತೆ ಅಂತ ಹೇಳಿದ ಅವ್ನು ಹೇಳಿದ ನನ್ ಸಹಾಯ ಮಾಡ್ತೆ ಅಂದ್ರೆ ಹೆಂಗ್ ಸಹಾಯ ಮಾಡ್ತೆ? ಯಾವ್ದೋ ಕಷ್ಟ ಬಂತು ಸಹಾಯ ಮಾಡ್ತೆ, ರೋಗ ಬಂತು ವಾಸಿ ಮಾಡ್ತೆ, ನೀನ್ ಏನ್ ಬೇಕು ಅದನ್ನ ಕೊಡ್ತೆ, ಎಲ್ಲರಿಗೂ ಕೊಡ್ತೆ. ಅದು ಕೊಡ್ತೆ ಅಂತ ಹೇಳಿದ ಹತ್ರ ಆತನ ಆತನ ಹತ್ರ ಬೇಡ್ಕೊ ಅಂತ ಹೇಳಿ ಯಾರು ಸಹಾಯ ಮಾಡ್ತಾ ಇದ್ದಾನೋ ಆತನ ಹತ್ರ ಕೇಳ್ಕೊತಾ ಇದ್ದೇವೋ, ಅಥವಾ ಆ ಅದೇ ದೇವ್ರು ಹೇಳ್ತಾನ, ಅವ್ರ ಮನುಷ್ಯನ ಭರೋಸೆ ಇಡಬೇಡ ಅಂತ ಹೇಳ್ತಾನ. ಏನ್ ಇವನನ್ನು ಪ್ರಾರ್ಥನೆ ಮಾಡ್ಕೊಂಡು ಎಲ್ಲಿ ಹೋಯ್ತೇವೆ ಹೇಳ್ರಿ? ಇವನೇ ಪ್ರಾರ್ಥನೆ ಮಾಡ್ದೇವಿ ಎಲ್ಲಿಗೆ? ದೇವರೇ ನನ್ಗೆ ಅದು ಕೊಡು, ದೇವರೇ ನನ್ಗೆ ಇದು ಕೊಡು, ದೇವ್ರೇ ನನ್ಗೆ ಎಲ್ಲ ಚೆನ್ನಾಗಿ ಕೊಡು ದೇವ್ರೇ ಅಂತ ಪ್ರಯತ್ನ ಮಾಡಿದ್ವಿ. ಆ ಪ್ರಾರ್ಥನೆ ಮಾಡಿ ಮತ್ತೆ ಬೇಡಕ್ಕೆ ಯಾರ ಹತ್ರ ಹೋಯ್ತೇವು? ಆ ಶ್ರೀಮಂತರ ಹತ್ರ ಹೋಯ್ತೇವು. ಮ ಹಂಗಂದ್ರೆ ಮ ಶ್ರೀಮಂತರ ಮುಂದೆ ಪ್ರಾರ್ಥನೆ ಮಾಡಪ್ಪ, ಅಲ್ಲೇ ಬೇಡ ದೇವ, ಅಲ್ಲೇ ಬೇಡ ದೇವ, ಯಪ್ಪ ನೀನೇ ಕೊಡಪ್ಪ ದೇವ್ರ, ನೀನೇ ಕೊಡಪ್ಪ, ಎಲ್ಲ ನೀನೇ ದೇವ್ರ, ಹಾಗೆ ಪ್ರಾರ್ಥನೆ ಮಾಡಿ ಹಾಗೆ ಬರಲ್ಲ. ಇಲ್ಲಿ ಪ್ರಾರ್ಥನೆ ಮಾಡೋದು ವಿಶ್ವಾಸ ಎಲ್ಲಿರೋದು? ಶ್ರೀಮಂತ ಮೇಲೆ ಇರೋದು. ಅಂದ್ರ ಪ್ರಾರ್ಥನೆ ಮಾಡೋದು ಎಲ್ಲಿ? ಇಲ್ಲೇ. ದೇವರೇ ನನಗೆ ಅದು ಕೊಡು, ದೇವರೇ ನನಗೆ ಇದು ಕೊಡು, ದೇವರೇ ನನಗೆ ಅದು ಕೊಡು, ಇಲ್ಲಿ ಎಲ್ಲ ಇಲ್ಲಿ ಬೇಡೋದು. ಮತ್ತ ದಣಿ ನೀವೇನಾದ್ರು ಸ್ವಲ್ಪ ಸಹಾಯ ಮಾಡ್ರಿ, ನೀವು ಕೊಟ್ಟರೆ ನಾವು ಬರ್ತೇವೆ ದೇವ್ರ, ಹಿಂಗೆಲ್ಲ. ಅಂದ್ರೆ ಇದ್ರ ಅರ್ಥ ಹೆಂಗಿದೆ ಗೊತ್ತಾ? ಇಲ್ಲಿ ಡೈರೆಕ್ಟ್ ಹೇಳ್ತಾ ಇದ್ದಾನೆ. ಏನ್ ಹೇಳ್ತಾನೆ? ಆ ಭರವಸೆ ಇಡಬಾರ್ದು ಹೇಳಿದ ಮೇಲೆ ಇಡಬಾರ್ದು ಹೇಳಲ್ಲ, ಭರವಸೆ ಇಡಬಾರ್ದು, ಸಹಾಯ ಮಾಡಲ್ಲ, ಅವ್ನು ಸಹಾಯ ಮಾಡಿ ವ್ಯರ್ಥ, ಇವತ್ತಿರ್ತಾನೆ ನಾಳೆ ಸತ್ತು ಬಿಡ್ತಾನೆ, ಅವ್ನು ಏನು ಸಹಾಯ ಮಾಡಲ್ಲ ನನಗೆ ಅಂತ ಹೇಳಿದಾನೆ. ನಾನು ಸಹಾಯ ಮಾಡ್ತೇನೆ ಅಂತ ಹೇಳಿದಾನೆ. ನಾನು ಸಹಾಯ ಮಾಡ್ತೇನೆ ಅಂತ ಹೇಳಿದವನ ಹತ್ರ ಮೊಳಕಾಲೂರ್ತೇವು, ಪ್ರೇಯರ್ ಮಾಡ್ತೇವು, ಬೆಳಿಗ್ಗೆ ಮಾಡ್ತೇವು, ಸಾಯಂಕಾಲ ಮಾಡ್ತೇವು, ಎಲ್ಲ ಮಾಡ್ತೇವು, ಮತ್ತ ಹೋಗಿ ಶ್ರೀಮಂತರ ಹತ್ರ ಕೈ ಚಾಚ್ತೇವು. ಇದೆ ಭಕ್ತಿ, ಇದೆ ಅಂತ ನಂಬಿಕೆ ಹಿಂಗೆಲ್ಲ. ಅದು ಬೈಬಲ್ ಹೇಳ್ತಾನ, ಹಾಗೆ ನಿನ್ ವಿಶ್ವಾಸ ಇಲ್ಲಿ, ನೀನ್ ಮಾಡೋ ಪ್ರಾರ್ಥನೆ ಯಾರಿಗೆ, ಆ ಪ್ರಾರ್ಥನೆ ಅರ್ಥ ಏನು? ಯಾಕಂದ್ರೆ ಆದ್ರ ದೇವ್ರ ಹೇಳ್ತ ಗೊತ್ತಾ? ಯಾಕಂದ್ರೆ ಸಹಾಯ ನಿನ್ ಕಣ್ಣಿಗೆ ಯಾ ಯಾಕಂದ್ರೆ ನಿನ್ ವಿಶ್ವಾಸ, ಆ ವಿಶ್ವಾಸ ಎಲ್ಲಿ ಬೆಳೀತಂದ್ರೆ ಈಗ ಅದು ಅಲ್ಲಿ ಬೆಳೆಯುವಂತದ್ದು, ಅದು ಬೆಳೆಯುವಂತ ಹೇಳ್ತಾನೆ. ಇಲ್ಲಿ ಬೆಳೆಯುವಂಥದ್ದು ನಾನು ಸಹಾಯ ಮಾಡ್ತೇನೆ, ಡೈರೆಕ್ಟ್ ಹೇಳ್ತಾನೆ ಸಹಾಯ ಮಾಡ್ತೇನೆ, ನಾನು ಸಹಾಯ ಮಾಡ್ತೇನೆ. ಆದ್ರೆ ಇನ್ನೊಬ್ಬ ವ್ಯಕ್ತಿ ಇದ್ದಾನೆ, ಏನ್ ಮಾಡ್ತಾನೆ ಗೊತ್ತಾ? ಅವನು ಹೇಳ್ತಾನೆ, ನಾನು ಕಣ್ಣೆತ್ತಿ ಪರ್ವತಗಳು ನೋಡ್ತೇನೆ, ಇದೆಲ್ಲ ನಾನು ಕಣ್ಣೆತ್ತಿ ಪರ್ವತಗಳು ನೋಡ್ತೇನೆ, ನನ್ನ ಸಹಾಯ ಎಲ್ಲಿ ಬರ್ತಂತ? ಅವನೇನ್ ಮಾಡ್ತಾನ? ಅದಕ್ಕೆ ಅವನು ಇನ್ನೊಂದು ಮಾತು ಹೇಳ್ತಾನ, ದಾವೀದನ್ ಹೇಳ್ತಾನ, Abraham ಹೇಳ್ತಾನ, ಇಸಾಕ್ ಹೇಳ್ತಾನ, ಇವರೆಲ್ಲ ಒಂದ್ ವೇಳೆ, ಯಾಕಂದ್ರ ಆದಿಕಾಂಡ ಒಂದ್ Abraham ಒಳ್ಳೆ ಮಾತು ಹೇಳ್ತಾನ. ಆದಿಕಾಂಡ ಅವನ್ ಹೇಳ್ತಾನ, ಅರಸ್ ಬಂದ್ ಹೇಳ್ತಾನೆ, ಏನ್ ಬೇಕು ಎಲ್ಲ ಕೊಡ್ತೇನೆ, ನಿನಗೆ ಏನೇ ಬೇಕು ಎಲ್ಲ ತಕೋ ಅಂತ ಹೇಳ್ತಾನ. ಆದ್ರ ಅವನ್ ಹೇಳ್ತಾನ, ಇಲ್ಲ ನಾನು ಏನ್ ತಕೊಂಬರ್ಲಿ ನಿನಗೆ, ಯಾಕೆ ತಕೊಂಬಂದಿಲ್ಲ ನಾನೀಗ ಅಂತ ಹೇಳಿದಾಗ, ಒಂದ್ ವೇಳೆ ನಾನೀಗ ತಕೊಂಡ ಅಂದ್ರ Abraham ನನಗೇನ್ ಮಾಡ್ಕೊಂಡ, ನೀನ್ ನನ್ನಿಂದಲೇ ಐಶ್ವರ್ಯವಂತನ ಐತಿ ಅಂತ ಹೇಳಿ ಈ ಆದಿಕಾಂಡ ಹದ್ನಾಲ್ಕನೇ ಅಧ್ಯಾಯ ಇಪ್ಪತ್ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಹೋದ್ರು. ಅವ್ರು ಹೆಂಗ್ ಪ್ರಾರ್ಥನೆ ಮಾಡಿದಾರ, ಅವ್ರು ಹೆಂಗ್ ಪ್ರಾರ್ಥನೆ ಮಾಡಿದಾರ ಅಂದ್ರೆ ಈಗ ಅವ್ರ ಪ್ರಾರ್ಥನೆಗೆ ನಮ್ ಪ್ರಾರ್ಥನೆ ವ್ಯತ್ಯಾಸ ನೋಡ್ರಿ ಹೆಂಗಿರ್ತಂದ್ರೆ. ಹಾ, ಪರ ಪರ ದೇವರ ದೇವರು ನಿನ್ನ ಶತ್ರುಗಳನ್ನು ಒಪ್ಪಿಸಿದಕ್ಕಾಗಿ
ಪರಾತ್ಪರನಾದ ದೇವರ ದೇವರು ನಿನ್ನ ಶತ್ರುಗಳನ್ನು ನಿನ್ನ ಕೈಗೆ ಒಪ್ಪಿಸಿದ್ದಕ್ಕಾಗಿ ಆತನಿಗೆ ಸ್ತೋತ್ರ ಎಂದು ಹೇಳಿದನು.
ಸ್ತೋತ್ರ ಹೇಳಿದನು.
Abraham ತಾನು ಗೆದ್ದು ತಂದಿದ್ದ
Abraham ತಾನು ಗೆದ್ದು ತಂದಿದ್ದ ಎಲ್ಲ ವಸ್ತುಗಳಲ್ಲಿ ಹತ್ತನೇ ಒಂದು ಭಾಗವನ್ನು ಅವನಿಗೆ ಕೊಟ್ಟನು.
ಎಲ್ಲಾ ವಸ್ತುಗಳಲ್ಲಿ ಹತ್ತನೇ ಒಂದು ಭಾಗವನ್ನು ಅವನಿಗೆ ಕೊಟ್ಟನು. ಸೊದೋಮಿನ ಅರಸನು Abraham, ನೀನು ಬಿಡಿಸಿದ ಜನರನ್ನು ನನಗೆ ಒಪ್ಪಿಸು, ಆಸ್ತಿಯನ್ನು ನೀನೇ ತಕ್ಕೋ ಎಂದು ಹೇಳಲು Abraham ಅವನಿಗೆ ಒಂದು ದಾರವನ್ನಾಗಲಿ ಕೆರದ ಬಾರನ್ನಾಗಲಿ ನಿನ್ನದರಲ್ಲಿ ಯಾವುದನ್ನೂ ತೆಗೆದುಕೊಳ್ಳುವುದಿಲ್ಲ ಎಂದು ಭೂಮ್ಯಾಕಾಶಗಳನ್ನು ನಿರ್ಮಾಣ ಮಾಡಿದ ಪರಾತ್ಪರ ದೇವರಾಗಿರುವ ಯೆಹೋವನ ಕಡೆಗೆ ಕೈ ಎತ್ತಿ ಪ್ರಮಾಣ ಮಾಡುತ್ತೇನೆ.
ಸದೋಮಿನ ಅರಸನು Abraham, ನೀನು ಬಿಡಿಸಿದ ಜನರನ್ನು ನನಗೆ ಒಪ್ಪಿಸು, ಆಸ್ತಿಯನ್ನು ನೀನೇ ತಕೋ ಎಂದು ಹೇಳಲು Abraham ಅವನಿಗೆ ಒಂದು ದಾರವನ್ನಾಗಲಿ ಕೆರದ ಬಾರನ್ನಾಗಲಿ ನಿನ್ನದರಲ್ಲಿ ಯಾವುದನ್ನು ತೆಗೆದುಕೊಳ್ಳುವುದಿಲ್ಲ ಎಂದು ಭೂಮಿ ಆಕಾಶಗಳನ್ನು ನಿರ್ಮಾಣ ಮಾಡಿದ ದೇವರಾಗಿರುವ ಯೆಹೋವನ ಕಡೆಗೆ ಕೈ ಎತ್ತಿ ಪ್ರಮಾಣ ಮಾಡುತ್ತೇನೆ.
ಅಬ್ರಾಮನು ನನ್ನ ಸೊತ್ತಿನಿಂದಲೇ ಐಶ್ವರ್ಯವಂತನಾದನೆಂದು ಹೇಳಿಕೊಳ್ಳುವುದಕ್ಕೆ ನಿನಗೆ ಆಸ್ಪದವಾಗಬಾರದು.
ಅಬ್ರಾಮನು ನನ್ನ ಸೊತ್ತಿನಿಂದಲೇ ಐಶ್ವರ್ಯವಂತನಾದನೆಂದು ಹೇಳಿಕೊಳ್ಳುವುದಕ್ಕೆ ನಿನಗೆ ಆಸ್ಪದವಾಗಬಾರದು.
ನನಗೆ ಏನೂ ಬೇಡ.
ನನಗೇನು ಬೇಡ, ತಿಂದದ್ದು ಹೊರತು ನನ್ನ ಜೊತೆಯವರಾದ ಆಮೇರ, ಎಸ್ಕೋಲ, ಮರ್ಮೇರಿಗೆ ಭರತ ಪಾಲು ಹಾ, ಇಲ್ಲಿ ಆತನ ನಿನ್ನಿಂದ ಏನು ಬೇಡ.
ಆಳುಗಳು ತಿಂದದ್ದು ಹೊರತು ನನ್ನ ಜೊತೆಯವರಾದ ಆನೇರ, ಎಷ್ಕೋಲ, ಮಮ್ರೆಯರಿಗೆ ಬರತಕ್ಕ ಪಾಲು ಮಾತ್ರ ಇರಲಿ.
ಯಾಕಂದ್ರ ಅವ್ರ ಒಡಂಬಡಿಕೆ, ಅವ್ರ ಮಾತು ಹೆಂಗಿತ್ತಂದ್ರೆ ಇಲ್ಲಿ ಹೇಳ್ತಾನ, ಅವನು ಸದೋ ಈಗ ಹೇಳ್ತಾನ ಇಪ್ಪತ್ತನೇ ವರ್ಷದಲ್ಲಿ ದೇವ್ ಹತ್ ನಿನ್ನ ಶತ್ರುಗಳಿಗೆ ಒಪ್ಪಿಸು, ಅದಕ್ಕಾಗಿ ಆತನಿಗೆ ಸ್ತೋತ್ರ ಎಂದು ಹೇಳಿದನು. ಯಾಕಂದ್ರೆ ದೇವರೇ ನೀನು ನಾನು ನೀನು ಸ್ತೋತ್ರ ಏನ್ ಕೊಟ್ಟಿದಿ, ಈಗ ಅದನ್ನ ನಾವು ಸ್ತೋತ್ರ ಹೆಂಗ್ ಮಾಡ್ತೇವೆ? ಸ್ತೋತ್ರ ಅಂದ್ರ ನಮ್ ಪ್ರಾರ್ಥನೆ, ನಮ್ ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿ ಇನ್ನ ಹತ್ರ ಯಾಕೆ ಹೋಯ್ತೇವೆ ಅಂದ್ರ ವಿಶ್ವಾಸ ನಮ್ಗೆ ಇರಲ್ಲ, ವಿಶ್ವಾಸ ಇರಲ್ಲ ನಮಗ್. ಹೆಂಗ್ ವಿಶ್ವಾಸ ಇರಲ್ಲ ಅಂದ್ರ ಈಗ ನಮ್ಮ ಕಣ್ಣಿನ ನೋಡಿಂದ ವಿಶ್ವಾಸ ಜಲ್ದಿ ನಂಬ್ತೇವೋ, ಕಣ್ಣಿನ ನೋಡ್ಲಾರ್ದ ಜಲ್ದಿ ನಂಬ್ತೇವೋ? ಈಗ ನಂಬಿಕೆ, ನಂಬಿಕೆ ಅಂದ್ರೆ ಅರ್ಥ ಹೇಳ್ರಿ. ನಂಬಿಕೆ ಅಂದ್ರೆ ಹೆಂಗ ಅಂದ್ರ ಕಣ್ಣಿನ ನೋಡಿದ್ದು ನಂಬಿದು ಬೇ ನಂಬೋದು, ನೋಡ್ಲಾರ್ದಿರುವಂತದ್ದು ನಂಬೋದು, ಕಾಣದೆ ಇರುವಂತದ್ದು. ಅಂದ್ರ ಪ್ರಾರ್ಥನೆ ಮಾಡ್ತೇವೆ, ಯಾರಿಗೆ ಪ್ರಾರ್ಥನೆ ಮಾಡ್ತೇವೆ? ಕಣ್ಣಿಗೆ ಕಾಣ್ಲಾರ ದೇವ್ರಿಗೆ ಪ್ರಾರ್ಥನೆ ಮಾಡ್ತೇವೆ. ಕಣ್ಣಿಗೆ ಕಾಣ್ಲಾರ ದೇವ್ರಿಗೆ ಪ್ರಾರ್ಥನೆ ಮಾಡಿ ಕೈಯಲ್ಲಿ ಚಾಚ್ತೇವು. ಕಣ್ಣಿಗೆ ಕಾಣ್ಲಾರ ದೇವ್ರ ಮುಂದೆ ಬಂದು ದೇವ್ರೇ ಅದು ಕೊಡು ಇದು ಕೊಡು ಪ್ರಾರ್ಥನೆ ಮಾಡ್ತೇವು. ಕಣ್ಣಿಗೆ ಕಾಣವ್ರ ಹತ್ರ ಹೋಗಿ ಏನ್ ಮಾಡ್ತೇವು? ಕೈ ಚಾಚ್ತೇವು. ಅಂದ್ ಇದ್ರ ಅರ್ಥ ಅಬ್ರಾಮ್ ಹೇಳ್ತಾನ, ಅಬ್ರಾಮ್ ಹೇಳ್ತಾನ ಹಂಗ್ ಬೇಡ, ಏನ್ ಮಾಡ್ ಗೊತ್ತಾ ನಿನ್ ಇಲ್ಲಿ ಹೇಳ್ತಾನ ಎಲ್ಲ ತಗೋ. ಆ ಅರಸನೇ ಹೇಳ್ತಾ ಇದ್ದಾನೆ. ಏನ್ ಹೇಳ್ತಾನಂದ್ರೆ ಈಗ ಅವನು ನೀಟಾಗಿ ಮಾಡಿ ಕೆಲಸ ಏನ್ ಗೊತ್ತಾ, ಇಲ್ಲಿ ಇಪ್ಪತ್ತನೇ ವರ್ಷದಲ್ಲಿ ಆತ ಹೇಳ್ತಾನ ಸದೋಮಿನ ಅರಸ ಹೇಳ್ತಾನ ಆ ಇಪ್ಪತ್ತನೇ ವರ್ಷದಲ್ಲಿ ದೇವರು ನಿನ್ನ ಶತ್ರುಗಳನ್ನು ನಿನ್ನ ಕೈಗೆ ಒಪ್ಪಿಸಿದಕ್ಕಾಗಿ ಆತನ ಸ್ತೋತ್ರ. ಅಬ್ರಾಮನು ತಾನು ಗೆದ್ದು ತಂದಿದ್ದ ಎಲ್ಲಾ ವಸ್ತುಗಳಲ್ಲಿ ಹತ್ತರ ಒಂದು ಭಾಗವನ್ನು ಅವನಿಗೆ ಕೊಟ್ಟನು. ತಾನು ಗೆದ್ದಿದ ಎಲ್ಲಾದ್ರಗಳಲ್ಲಿ ಫೇಲ್ ಆಗೋದಾಗ ಎಲ್ಲಿ ಅಂತ ಹೇಳಿ ವಿಶ್ವಾಸ ನಮ್ಗೆ ಯಾಕೆ ಬರಲ್ಲ ಅಂತಂದಾಗ ವಿಶ್ವಾಸ ಬರಲ್ಲ. ಯಾಕೆ ಬರಲ್ಲ ಅಂದ್ರೆ ನಾವು ಯಾಕೆ ಪ್ರಾರ್ಥನೆ ಮಾಡ್ತೇವೆ, ಅವ್ರಿಗೆ ಕೈ ಚಾಚ್ತೇವೆ. ಕಾರಣ ಅಂದ್ರೆ ಈಗ ಆತನು ಗೆದ್ದಿದ ಎಲ್ಲಾದಲ್ಲಿ, ಆತನು ಮಾಡೋ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ, ಆತನು ಇರುವುದೆಲ್ಲದರಲ್ಲಿಯೂ ಹತ್ತರ ಪಾಲು ಕೊಡುತ್ತೇನೆ ಅಂತ ಹೇಳ್ತಾ ಇದ್ದೆ. ಇದು ಹತ್ತರ ಪಾಲು. ಒಂದ್ ಯೋಚನೆ ಮಾಡಿ, ಹತ್ತರ ಎಲ್ಲಾದ್ರಲ್ಲಿಯೂ ಎಲ್ಲಾದ್ರಲ್ಲಿ ಅವನು ಏನ್ ಗೆದ್ದಿದ್ದಾನೋ ಅದು ಎಲ್ಲಾದ್ರಲ್ಲೂ ಹತ್ತರೊಂದು ಪಾಲು ಕೊಡುತ್ತೇನೆ. ಇದು ದೇವ್ರಿಗೆ ಮಾಡುತ್ತ ಒಡಂಬಡಿಕೆ. ಒಡಂಬಡಿಕೆ ಅಂದ್ರೆ ಈಗ ಕುಡು ತಕೋ, ಕುಡು ತಕೋ, ಇದು ಮಾಡು. ದಾವೀದನು ಮಾಡಿದಾನ, ಅಬ್ರಾಮ್ ಮಾಡಿದಾನೆ, ಯಾಕೋಬ್ ಮಾಡಿದಾನೆ, ಇಸಾಕ್ ಮಾಡಿದಾನೆ, ಎಲ್ಲ ಎಲ್ಲರೂ ಮಾಡಿದಾರೆ. ಅದು ಏನ್ ಮಾಡಿದ ಅಂದ್ರೆ ಈಗ ನನಗ್ ನೀನು ಕೊಡು ಹೇಳ್ತಾನ, ಹತ್ತರ ಕೊಡ್ತೇನೆ ಮಾತು ಕೊಟ್ಟಾನ, ಕೊಡು ಇಲ್ಲಿ ಹೇಳ್ತಾನೆ ಕೊಡು. ಇದ್ರ ಅರ್ಥ ಏನಂದ್ರೆ ಈಗ ನಾವು ನಮ್ಮಿರ್ತ ಹೊಲ ಯಾರ್ದು? ಸಹಾಯ ಏನ್ ಗೊತ್ತಾ? ಹೊಲ ಹೊಲ ಯಾರ್ದು?
ಆತಂದೆ. ನಿಮ್ ಕೈಯ ಬೀಜ ಬಿತ್ತಾ ಇರದ ಬೀಜ ಯಾರ್ದು? ದೇವ್ರದು. ಬೀಜ ಬಿತ್ತೆ ಮಳಿ ಬರಲ್ಲ, ಹ್ಯಾ ಮಾಡ್ತೀರಿ ಈಗ? ಅಂದ್ರೆ ಅರ್ಥ ಮಳಿ ಯಾರಿಗೆ ಕೊಡ್ಬೇಕು? ಮತ್ತೆ ದೇವರಿಗೆ ಕೊಡ್ಬೇಕು. ಅಂದ್ರೆ ಇದ್ರ ಅರ್ಥ ಏನು? ಮಳೆ ಆತಂದೆ, ಬೀಜ ಆತಂದೆ, ಭೂಮಿ ಆತಂದೆ. ಆ ಈಗ ಒಂದು ಭೂಮಿ ಭೂಮಿ ಬೀಜ ಬಿತ್ತಿದಾಗ ಅದು ಬಹಳ ಕಾಳು ಕೊಡಂತೆ ಮಾಡೋ ದೇವ್ರೇ. ಇಷ್ಟೆಲ್ಲ ಮಾಡಿದಾಗ ಅವ್ರಿಗೆ ಚೆನ್ನಾಗಿ ಜ್ಞಾನ ಇರ್ತದ. ಏನ್ ಗೊತ್ತಿಂದ್ರೆ ನನ್ನಿಂದ ಏನು ಇಲ್ಲ, ಅವರೆಲ್ಲ ಕರೆಕ್ಟ್, ಎಲ್ಲ ದೇವ್ರು ತಾನೇ ಕೊಟ್ಟರೆ ಎಲ್ಲ ಆತಂದೆ ಇದೆ ಅಂತ ಹೇಳಿ ಆ ಚೆನ್ನಾಗಿ ಯೋಚನೆ ಮಾಡ್ಕೊಂಡು ಅವ್ರಿಗೆ ಏನ್ ಮಾಡ್ತಾರೆ, ಎಲ್ಲ ಏನ್ ಮಾಡ್ತಾರೆ, ದೇವ್ರೇ ನೀನು ಕೊಟ್ಟಿದ್ದೆಲ್ಲ ನೀನು ಸ್ತೋತ್ರ, ನಾ ಈಗ ನೀನು ಕೊಟ್ಟಿದ್ದನ್ನೇ ನಾವು ನಿನಗೆ ಕೊಡ್ತಾ ಇದ್ದೆವು. ನೀರು ನಮ್ದಲ್ಲ, ನೀನೇ ಕೊಡ್ತಾ ಇದ್ದಿ. ಈ ಭೂಮಿ ಬೀಜ ನಾವು ತಯಾರು ಮಾಡಿಲ್ಲ, ನೀವೇ ತಯಾರು ಮಾಡಿದಿ. ಅದು ಒಂದು ಕಾಳು ಬರೀ ಭೂಮಿ ಬೀಜ ಬಿತ್ತದಷ್ಟೇ ನನ್ನ ಕೆಲಸ, ಆದ್ರೆ ಬಹಳ ಕಾಳು ಏನ್ ಮಾಡ್ತೀಯಲ್ಲ ಅದು ನೀನೇ ಮಾಡೋದು. ಇಷ್ಟೆಲ್ಲ ಮಾಡಿದಾಗ ನೀನ್ ಇಷ್ಟೆಲ್ಲ ಕೊಡ್ತಾ ಇದ್ದೀಯಲ್ಲ, ನಾನು ಒಂದೇ ಕಾಳು ಹಾಕ್ತಾ ಇದ್ದೆ. ಒಂದು ಕಾಳು ಹಾಕಿದಾಗ ನೀನ್ ಎಷ್ಟು ಕಾಳು ಕೊಟ್ಟಾಗ ಒಂದ್ ಎಕ್ಸಾಂಪಲ್ ಸಜ್ಜಿ ಇರ್ತಾವ್, ಜೋಳ ಇರ್ತಾವ್, ಅಥವಾ ಯಾವ್ದು ಮೆಕ್ಕಿ ಇರ್ತಾವ್, ಎಲ್ಲ ಪ್ರತಿಯೊಂದು ಕಾಳುಗಳು ಒಂದ್ ಹೆಸರು ಬೇರೆ. ಎಷ್ಟು ಕಾಳು ಒಂದು ಕಾಳು ಒಂದೇ ಕಾಳು ಬರ್ತದ? ಅದು ಎಷ್ಟೋ ಕಾಳು ಮಾಡೋದು ಯಾರ ಕೆಲಸ? ಅದು ಅದು ದೇವ್ರ ಕೆಲಸ. ಅವ್ರು ಹೆಂಗ್ ಯೋಚನೆ ಮಾಡಿದ್ರು ಅಂದ್ರೆ ಈಗ ಅವ್ರು ಹೆಂಗ್ ಯೋಚನೆ ಮಾಡಿದ್ರು ಯಾಕಂದ್ರೆ ದೇವ್ರೇ ಇಷ್ಟೆಲ್ಲ ನೀನು ಕೊಟ್ಟಿಯಲ್ಲ, ಇಷ್ಟೆಲ್ಲ ಕೊಡು, ನೀನು ಕೊಟ್ಟಿದ್ರಲ್ಲಿ ಅಷ್ಟೆಲ್ಲ ಕೊಡು ಅಂತ ಹೇಳಿದಾನ. ಈಗ ಅಷ್ಟೆಲ್ಲ ಕೊಡು ಅಂತ ಹೇಳಿದಾನ. ನೀವ್ ಎಷ್ಟು ಒಂದು ಇಪ್ಪತ್ತು ಚೀಲ ರಾಶಿ ಐತಪ್ಪ, ಇಪ್ಪತ್ತು ಚೀಲ ಮೂವತ್ತು ಚೀಲ ಆದ್ರ ಮೂವತ್ತು ಚೀಲ ಎಲ್ಲ ನನಗೆ ಕೊಡು ಅಂತ ಹೇಳಿದಾನ. ಏನ್ ಮಾಡಿದಾನ ಅದ್ರಲ್ಲಿ? ಇವನ್ ಹೇಳ್ಯಾನ ಹತ್ತಿರ ಒಂದೇ ಭಾಗ ಅಂತ ಹೇಳ್ಯಾನ. ಈಗ ನೀವು ಪಾಸ್ ಹೇಳ್ತಾರೆ ಹತ್ತಿರ ಮೂವತ್ತು ಕೊಟ್ಟು ಅಂತ ಹೇಳಿ. ಚರ್ಚೆ ಬರ್ತೀರಿ ಬರ್ತೀರಿ ಏನಿಲ್ಲ, ಮುಂದಿನ ವಾರ ಹತ್ತಿರ ಒಂದ್ ಭಾಗ ಕೊಡ್ಬೇಡ, ಈಗ ಹತ್ತಿರ ಮೂವತ್ತು ಕೊಡ್ಬೇಕು. ಈಗ ಅಂದ್ರೆ ನೂರ್ ಚೀಲ ಬೇಡ, ಮೂವತ್ತು ಚೀಲ ಕೊಡ್ಬೇಕು ಪಾಸ ಬನ್ನಿ ಕೊಡ್ತೀರಿ? ಚರ್ಚೆ ಬಂದು ಕೇಳ್ರಿ ಬರ್ ಹೆಂಗೆಲ್ಲ ಅಂದ್ರ ಇವ್ನ್ ಹಂಗ್ ಮಾಡಿಲ್ಲ. ಇವ್ನು ಹೇಳ್ತಾನೆ ಹತ್ತರ ಭಾಗ, ಇಲ್ಲಿ ಹತ್ತರ ಭಾಗ ಅಲ್ಲಿ ಸೃಷ್ಟಿ ಹೇಳ್ತಾನ. ಅವ್ನು ಹೇಳ್ತಾನೆ ಹತ್ತರ ಒಂದು ಅಬ್ರಾಹ್ಮನು ತಾನು ಗೆದ್ದು ತಂದ ಎಲ್ಲಾ ವಸ್ತುಗಳಲ್ಲಿ ಹತ್ತನೇ ಭಾಗವನ್ನು ಅವನಿಗೆ ಕೊಟ್ಟನು. ಹತ್ತನೇ ಭಾಗ ಯಾಕಪ್ಪ ಸಮಸ್ಯೆಗಳು? ಹತ್ತನೇ ಭಾಗ ಹೇಗೆ ನಾವು ಈಗ ಹೇಳ್ತಾನ ಹತ್ತನೇ ಭಾಗ ಒಂದ್ ಯೋಚನೆ ಮಾಡಿ, ನಮ್ಮ ಮನೆ ಒಂದು ಐದು ಮಂದಿ ನಾಲ್ಕು ಮಂದಿ ಇರ್ತೇವೆ. ನಾಲ್ಕು ಮಂದಿ ಇದ್ದಾಗ ನಾನಷ್ಟೇ ಕೆಲಸ ಮಾಡಿದೆ, ನಾನಷ್ಟೇ ಕೆಲಸ ಮಾಡಿದಾಗ ಆರೋಗ್ಯ ನನಗಷ್ಟೇ ಕೊಟ್ಟೆ, ನಾನು ನೂರ ಹತ್ತು ಹತ್ತರ ಒಂದು ಭಾಗ ತೆಗೆದೆ. ನನ್ನ ಹೆಂಡತಿ ಕೆಲಸ ಮಾಡಿದ್ದು, ನನ್ನ ಮಗ ಮಾಡಿ ಮಾಡಿದ್ದು, ಅವ್ರಿಗೆ ಆಶೀರ್ವಾದ ಬೇಡ, ಮಗ ಮಾಡಿ ಬೇಡ ಅಂದ್ರೆ ಇದರ ಅರ್ಥ ನನಗೂ ಆಶೀರ್ವಾದ, ಆಕಿಗೂ ಆಶೀರ್ವಾದ, ಇವನಿಗೆ ಆಶೀರ್ವಾದ, ಅವನಿಗೆ ಆಶೀರ್ವಾದ, ಮಕ್ಕಳಿಗೆ ಆಶೀರ್ವಾದ, ಮೊನ್ನೆ ಎಲ್ಲ ಆಶೀರ್ವಾದಗಳು. ಅದಕ್ಕೆ ಹೇಳ್ತಾರೆ ಇದೆಲ್ಲ ನಿನಗೆ ಬೇಕು ಎಲ್ಲಾದ್ರಲ್ಲಿಯೂ ಎಲ್ಲ ಮಕ್ಕಳು ದೇವರ ಆಶೀರ್ವಾದ ಪ್ರಾರ್ಥನೆ ಮಾಡಿ. ಈಗ ಹೋದ್ ನಾ ಏ ಬೇಡಪ್ಪ ನನಗೆ ಏನು ಆರೋಗ್ಯ ಕೆಟ್ಟೋಯ್ತು, ಆರೋಗ್ಯ ಕೆಟ್ಟ ಮಗ ಹೇಳ್ತೆ, ಮಗ ಹೋಗ ನನಗೆ ಹೇಳಕ್ಕಾಗಲತ್ತಿಲ್ಲ, ಸ್ವಲ್ಪ ಬೆಡ್ ಮೇಲೆ ಮಕ್ಕಳು ಮನ್ಸಾಗ್ತದೆ, ಸ್ವಲ್ಪ ನೀನೇ ಇಂಜೆಕ್ಷನ್ ಸೂಜಿ ಮಾಡಿಸ್ಕೊಂಬ ಅಂದ್ರು ಆಯ್ತದ?
ನಾನಂತೆ ಮಗ ನೀನು ಹೋಗಿ ಚಂದ ಇದೆಯಲ್ಲ, ನೀನೇ ಹೋಗಿ ಸೂಜಿ ಇಂಜೆಕ್ಷನ್ ನೀನೇ ಮಾಡಿಸ್ಕೊಂಡು ಬಂದ್ರೆ ನಡೀತದ. ಆದ್ರ ಪೇಶ್ ಎಷ್ಟು ಕಷ್ಟ ಆದ್ರೂ ಹ್ಯಾಂಗ್ ಮಾಡಿಕ ನಾನೇ ಹೋಗ್ಬೇಕು, ನಾನು ಕಳ್ಸ್ಬೇಕು, ನಾನೇ ಹೋಗ್ಬೇಕು, ನಾನು ವಾಸಿ ಆಗ್ಬೇಕು, ನಾನೇ ಹೋಗ್ಬೇಕು. ಅದೇ ಪ್ರಕಾರ ನನ್ನ ಆಶೀರ್ವಾದ ನಂದು, ಇವನ ಆಶೀರ್ವಾದ ಇವಂದು, ಅವನ ಆಶೀರ್ವಾದ ಆಕಿಂದು, ಇವನ ಆಶೀರ್ವಾದ ಈಕಿಂದು, ಅವ್ರ ಆಶೀರ್ವಾದ ಈಗ ಆತನ ಎಲ್ಲಾದ್ರಲ್ಲಿಯೂ ಅವ್ರು ಮಾಡ್ತದ ಹೇಳಿ ಅಂತ ಗೊತ್ತಾ? ಅವ್ರು ಮಾಡ ಇಲ್ಲಿ ಏನ್ ಮಾಡ್ತೇವು, ಅವ್ರು ಮಾಡ್ದ ಅಲ್ಲಿ ಏನ್ ಮಾಡ್ತಾನ, ನಾನು ನಿನ್ಗೆ ಏನು ಬೇಡ. ಈಗ ಹೇಳ್ತಾನೆ ಇಪ್ಪತ್ತೊಂದು ವರ್ಷ ಹೇಳ್ತಾ ನೋಡ್ರಿ, ಸೊದೋಮಿನ ಅರಸನು ಅಬ್ರಾಮನಿಗೆ ನೀನು ಬಿಡಿಸಿದ ಜನರನ್ನು ನನಗೆ ಒಪ್ಪಿಸು, ಆಸ್ತಿಯನ್ನು ನೀನೇ ತಕ್ಕೋ ಎಂದು ಹೇಳಿದನು. ಹೇಳ್ತಾನ ಆ ಆ ರಾಜನು ಕೂಡ ಆಸ್ತಿ ಏನಿದೆಯಲ್ಲ ಅವನು ಆ ದೇಶದ ಬೆಳ್ಳಿ ಬಂಗಾರ ಎಲ್ಲ ನೀನೇ ಇಟ್ಕೊಂಡ್ಬಿಡು. ಒಂದ್ ಯೋಚನೆ ಮಾಡಿ, ಒಬ್ಬ ಯಾರೋ ಅರಸ ಹೇಳ್ತಾನೆ, ಏನ್ ಹೇಳ್ತಾ ಗೊತ್ತಾ, ಇಲ್ಲಿ ಕೆಲಸ ಮಾಡ್ರಲ್ಲ ಅವೆಲ್ಲ ನೀವೇ ತಗೊಂಡ್ ಹೋಗ್ಬಿಟ್ಟು ತಗೊಂಡೋಯ್ತೇವೆ ಎಲ್ಲವು ನಾವಂದ್ರೆ ಮತ್ತೆ ಹೂ ದನಿ ಹಂಗ ಹೂ ಅಂತೇವಲ್ಲ. ಅವನೇ ಮಾಡ್ತಾನ, ಬೇಡ ಬೇಡ, ನಿನ್ನ ಆಸ್ತಿನ ಬೇಡ, ನಿನ್ನ ಬೆಳ್ಳಿ ಬಂಗಾರ ಬೇಡ, ನಿನ್ನ ಆಸ್ತಿನ ಬೇಡ, ಏನು ಬೇಡ. ಒಂದು ವೇಳೆ ನಾನು ತಗೋದರೆ, ನಾನು ತೆಗೆದುಕೊಂಡಿದ್ದಾರೆ ಈ ಆಸ್ತಿ ಯಾರಿಂದ ಆಯ್ತು ಅಲ್ಲಿ ಹೇಳ್ತಾನ. ಅಂದ್ರೆ ಅರ್ಥ, ನಾ ಅಬ್ರಾಮ್ ಏನು ಇರ್ಲಿಲ್ಲ ಏನಿಲ್ಲ, ನಾನು ಕೊಟ್ಟಿನ ಕಡೆ ಬದುಕ್ಯಾನ ಅಂತ ಹೇಳ್ತಾನ. ನಿನ್ನ ನಾ ಮಾತು ಅನ್ಸ್ಕೊಂಬರೋದು ಯಾಕಂದ್ರೆ ದೇವರಿಂದ ನಾನು ಏನ್ ಮಾಡು, ದೇವರೇ ನಾನು ಮಾಡ್ಬೇಕು. ಈ ವಿಶ್ವಾಸ ಹೆಂಗಿದೆಯಲ್ಲ ಹೇಳ್ತಾನ, ಇದು ಸಹಾಯ. ಏನ್ ಮಾಡುದು ಗೊತ್ತಾ? ಆಗ ಸಹಾಯ, ಈ ಸಹಾಯ ಹೆಂಗಿರ್ತಂದ್ರೆ, ನಾನ್ ಸಹಾಯ ಮಾಡ್ತೀನಿ ಹೇಳಿದಲ್ಲ ದೇವ್ರೆ, ನೀನ್ ಹೇಳಿದಲ್ಲ ಸಹಾಯ ಮಾಡ್ತೀನಿ ಅಂತ ಹೇಳಿ ಮಾಡಿ, ನೀನ್ ಮಾಡ್ತೀನಿ ಅಂತ ಹೇಳಿದಿಲ್ಲ. ಯಾಕಂದ್ರ ಯಾಕಂದ್ರ ವಿಶ್ವಾಸ ವಿಶ್ವಾಸ ಇರಲ್ಲ, ನಮ್ ನಂಬಿಕೆ ಇರಲ್ಲ. ನಮ್ ಹೆಂಗ್ ಸಹಾಯ ಮಾಡ್ತೀನಿ ಅಂತ ಹೇಳಿದಾನ, ಅಲ್ಲಿ ಪೂರ್ತಿ ಡೈರೆಕ್ಟ್ ಹೇಳಿದಾನ ಸಹಾಯ ಮಾಡ್ತೆ, ನೀನು ಮಾಡ್ತೆ. ಒಂದ್ ಎಕ್ಸಾಮ್ ತಿಳ್ಕೊರಿ, ಈಗ ಯಾರು ಹೇಳ್ತಾರೆ ಇವತ್ತು ಬೇಡ, ಇವತ್ತಿನ ಸಾಲ ಕೊಡ್ತೇನೆ ನಾನು, ಬೇಡ ಇವತ್ತು ಬ್ಯಾಂಕಲ್ಲಿ ಲೋನ್ ಇಸ್ಕೊಡ್ತೆ ಅಂತ ಹೇಳಿದಾಗ ಅವನ ಬಳಿ ಹೋಯ್ತೇವೆ, ಇನ್ನೊಬ್ಬ ಹೋಯ್ತೇವೆ. ಈಗ ಯಾರೊಬ್ರು ಹೇಳ್ತಾರ, ಅಕ್ಕ ಯಾಕಪ್ಪ ಸುಮ್ಮನೆ ಮಾಡ್ತೀನಿ, ಬ್ಯಾಂಕಿನ ಒಂದು ಹತ್ತು ಸಾವಿರ ಇಸ್ಕೊಡ್ತೇವೆ ಬರ್ರಿ, ಒಂದ್ ಇಪ್ಪತ್ತು ಸಾವಿರ ಇಸ್ಕೊಡ್ತೇವೆ ಅಂತ ಕೊಡ್ತಾರೆ ಅಂತ ತಿಳ್ಕೊರಿ. ಯಾರೋ ಇಸ್ಕೊಡ್ತೆ ಇಸ್ಕೊಡ್ತೆ ಅಂತ ಹತ್ತಿನವ್ರ ಹತ್ರ ಹೋಯ್ತೇವೋ, ಏನು ಏನು ಭಾಳ ಹತ್ರ ಅಲ್ಲಿ ಹೋಗಿ ಕೇಳ್ತೇವೋ? ಅರ್ಥ ಆಗಿದಲ್ಲ? ಯಾರು ನೀವು ಸಹಾಯ ಮಾಡ್ತೇವೆ ಅಂತ ಹೇಳಿದಾರೋ ಅವ್ರ ಹತ್ರ ಹುಡುಕಾಡ್ಕೊಂಡು ಫೋನ್ ಮಾಡ್ತೇವಿಲ್ಲ, ಫೋನ್ ಮಾಡಿ ಕೇಳ್ತೇವೆ. ಆದ್ರೆ ಇಲ್ಲಿ ಹೇಳ್ತಾರೆ ನಾನು ಸಹಾಯ ಮಾಡ್ತೇವೆ ಅಂತ ಹೇಳಿದಾನ ಹೇಳಿದಾನ ಆ ಹೇಳಿದವ್ರ ಹತ್ರ ಹೋಗಲೇವು, ಅದು ಹೋಗೋದಿಲ್ಲ. ಅದು ಸಹಾಯ ಮಾಡ್ತೆ ಅಂತ ಹೇಳಿದ್ನಲ್ಲ, ಇಲ್ಲಿ ಬೈಬಲ್ ಹೇಳ್ತಾರೆ ಸಹಾಯ ಮಾಡ್ತ ಹೇಳಿದಾನ, ಮಾಡ್ತೆ, ಭಯ ಪಡಬೇಡ, ಯಾಕೆ ಚಿಂತೆ ಮಾಡ್ತಾ ಇದ್ದಿ, ನಾ ಸಹಾಯ ಮಾಡ್ತೆ, ಯಾಕೆ ನೀ ಕಷ್ಟ ಪಡ್ತಾ ಇದ್ದಿ, ಚಿಂತೆ ಮಾಡ್ಬಾರ್ದು, ನೀ ಮಾಡ್ತೆ, ಪರಿಹಾರ ಮಾಡ್ತೆ, ನಾನ್ ಪರಿಹಾರ ಮಾಡ್ತೆ ಅಂತ ಹೇಳಿದ ಹತ್ರ ಬಿಟ್ಟು ಇಲ್ಲಿ ಮೊಣಕಾಲು ಪ್ರಾರ್ಥನೆ ಮಾಡಿ ಯಾರ ಮೇಲೆ ನಂಬಿಕೆ ಇಡಬಾರ್ದು ಅಂತ ಹೇಳಿದಾನೋ ಅವನ ಹತ್ರ ಹೋಗಿ ದಣಿ ನೀನು ಸಹಾಯ ಮಾಡು ಅಂತ ಕೇಳ್ತೇವೆ. ಆದ್ರೆ ಬೈಬಲ್ ಹೇಳ್ತಾರ ಹಂಗ್ ಬೇಡ, ನೀನ್ ಮಾಡ್ತಿ ಯಾರು ಸಹಾಯ ಮಾಡಂತ ಹೇಳಿದಾರೋ ಅವ್ರ ಹತ್ರನೇ ಹೋಗ್ಬೇಕು ನೀನು. ನಿನ್ನ ಭವಿಷ್ಯತ್ ಏನಿದೆಯಲ್ಲ ಅಲ್ಲೇ ಹೋಗ್ಬೇಕು ನೀನು. ಆದ್ರ ಪ್ರಾರ್ಥನೆ ಮಾಡ್ತೇವೆ, ಆ ಪ್ರಾರ್ಥನೆ ಮಾಡ್ತಾರೆ, ಆತ ನಂಬಿಗಸ್ತನೇ, ನಾವು ನಂಬಿಗಸ್ತರಲ್ಲ. ಬೈಬಲ್ ಹೇಳ್ತಾನ ಮನುಷ್ಯನ ದೇವರು ನಂಬಿಗಸ್ತನೇ ಇದ್ದಾನೆ, ಆದ್ರೆ ದೇವರು ಆತ ನಂಬಿಗಸ್ತನೇ, ಮನುಷ್ಯನ ನಾವು ನಂಬಿಗಸ್ತರಲ್ಲ. ನಾವ್ ಹೆಂಗ್ ಮಾಡ್ತೇವೆ ಗೊತ್ತಾ, ಏನೋ ಹೆಂಗಂಗೋ ಈ ಜೀವಿತ ಹೆಂಗೋ ಇರ್ತದ. ಆದ್ರೆ ಬೈಬಲ್ ಸ್ಪಷ್ಟವಾಗಿ ಹೇಳ್ತಾನೆ, ಏನ್ ಹೇಳ್ತಾನೆ ಗೊತ್ತಾ, ನೀನ್ ಎಷ್ಟು ನಂಬುತ್ತೀಯೋ ಅಷ್ಟು.